ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ cos A plus divided by one plus sine A plus one plus sine A by cos A is equal to two secant A ಎಂದು ಸಾಧಿಸಿ ಅನ್ನೋದನ್ನು ನೋಡಿದ್ವಿ. ಇದರಲ್ಲೇ ಚಾಯ್ಸ್ ಇರ್ತಕ್ಕಂಥದ್ದನ್ನು ಇನ್ನೊಂದನ್ನು ನಾವು ನೋಡೋಣ. Five cos square sixty degree plus four secant square thirty degree minus tan square forty-five degree divide by sin square thirty degree plus cos square thirty degree. ಇದರಲ್ಲಿ ಮೊದಲನೇದಾಗಿ ನಾವು ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ನೋಡಿಕೊಳ್ಳೋಣ. ಕಾಸ್ ಸಿಕ್ಸ್ಟಿ ಡಿಗ್ರಿಯ ಬೆಲೆ ಒನ್ ಬೈ ಟೂ, ಹಾಗೆಯೇ ಸೀಕೆಂಟ್ ತರ್ಟಿ ಡಿಗ್ರಿಯ ಬೆಲೆ is equal to two by root three, ಹಾಗೆಯೇ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿಯ ಬೆಲೆ ಒನ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಸೈನ್ ತರ್ಟಿ ಡಿಗ್ರಿ ಬೆಲೆ one by two, cos thirty degree ಬೆಲೆ ರೂಟ್ ತ್ರೀ ಬೈ ಟೂ. ಇವಷ್ಟು ಬೆಲೆಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಸಮೀಕರಣಕ್ಕೆ ಹಾಕೋಣ. ಫೈವ್ ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂದರೆ one by two whole square, square ಇರೋದ್ರಿಂದ, plus four secant thirty degree two root sorry secant thirty two by root three whole square, tan forty-five degree one whole square divide by sin thirty one by two square, cos thirty root three by two whole square. ಅಲ್ಲಿಗೆ ಸುಲಭೀಕರಿಸಿದರೆ five into one by two square ಅಂದರೆ one by four plus four, ಎರಡೆರಡಲೆ ನಾಲ್ಕು, ಸ್ಕ್ವಯರು ಸ್ಕ್ವಯರ್ ರೂಟು ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ನಾಲ್ಕು ಬೈ ಮೂರು minus one divide by one by four. ಅಲ್ಲಿಗೆ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಎರಡು ಎರಡಲೆ ನಾಲ್ಕು, ಅಲ್ಲಿಗೆ three by four is equal to ಇಲ್ಲಿ ಬರ್ತಕ್ಕಂಥದ್ದು ಇದನ್ನು ತಗೊಂಡ್ರೆ five by four plus sixteen by three minus one divide by ಇಲ್ಲಿ ನಾವು ಲಸ ತಗೊಂಡ್ರೆ four one plus three is equal to ನಾಲ್ಕು ಮೂರಕ್ಕೆ ಲಸ ತಗೊಂಡ್ರೆ ನಾಲ್ಕು ಮೂರಕ್ಕೆ ನಮಗೆ ಲಸ ತಗೊಂಡ್ರೆ ಮೂರಲೆ ಹನ್ನೆರಡು ಆಗ್ತಕ್ಕಂಥದ್ದು. ಹಾಗಾಗಿ ಫೋರ್ ತ್ರೀಗೆ ತಗೊಳ್ಳೋದಾದರೆ is equal to ಇಲ್ಲೇ ಬರ್ಕೊಳ್ತೀನಿ ಟ್ವೆಲ್ವು ನಾಲ್ಕು ಮೂರಲೆ ಹನ್ನೆರಡು, ಐದು ಮೂರಲೆ ಹದಿನೈದು ಪ್ಲಸ್ ಮೂರು ನಾಲ್ಕಲೆ ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು ಮೈನಸ್ ಹನ್ನೆರಡು ಒಂದಲೆ ಹನ್ನೆರಡು divide by four by four, four four cancel one ಆಯಿತು. ಇಲ್ಲಿ ಉಳಿದಿರ್ತಕ್ಕಂಥದ್ದು ಹದಿನೈದು ಪ್ಲಸ್ ಅರವತ್ತ್ನಾಲ್ಕು, ನಾಲ್ಕು ಐದು ಒಂಬತ್ತು ಎಪ್ಪತ್ತೊಂಬತ್ತು ಮೈನಸ್ ಹನ್ನೆರಡು ಡಿವೈಡ್ ಬೈ ಹನ್ನೆರಡು, ಎಪ್ಪತ್ತೊಂಬತ್ತರಾಗ ಹನ್ನೆರಡು ಕರೆದ್ರೆ ಅರವತ್ತೇಳು ಬೈ ಹನ್ನೆರಡು. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಲೆಕ್ಕ ನೋಡೋಣ. ಇಲ್ಲಿ ನೆಕ್ಸ್ಟ್ ಲೆಕ್ಕ ತಗೊಂಡ್ರೆ ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್, ಆರ್ ಬೆಲೆ ಇಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಹಾಗೆಯೇ ಅಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಬೆಲೆ theta is equal to sixty degree ಆಗಿದೆ. ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದೆ. ಇಲ್ಲಿ ಎ ಪಿ ಬಿ ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಹಾಗಾಗಿ ಮೊದಲನೇದು ಏನು ಮಾಡೋಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ತಗೋಣ. ಇದರಲ್ಲಿ ನಮಗೆ ಮೈನಸ್ ಮಾಡಿಕೊಂಡ್ರೆ ಅಂದರೆ ಎ ಪಿ ಬಿ ವೃತ್ತಖಂಡದ ವಿಸ್ತೀರ್ಣ ನಮಗೆ ಈ ಭಾಗದ ವಿಸ್ತೀರ್ಣ ಅಷ್ಟೇ ಬೇಕಿರೋದು. ಹಾಗಾಗಿ ನಾವು ಓ ಎ ಪಿ ಬಿ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ O A P O A P ವಿಸ್ತೀರ್ಣ ಕಳೆದು ಬಿಟ್ಟರೆ ನಮಗೆ ಎ ಪಿ ಬಿ ವಿಸ್ತೀರ್ಣ ಸಿಗ್ತಕ್ಕಂಥದ್ದು. ಹಾಗಾಗಿ ಮೊದಲಿಗೆ ಓ ಎ ಪಿ ಬಿ ಇದರ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಓ ಎ ಪಿ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by three sixty degree into pi r square is equal to theta ಬೆಲೆ ಗೊತ್ತಿದೆ ಸಿಕ್ಸ್ಟಿ, ತ್ರೀ ಸಿಕ್ಸ್ಟಿ, ಪೈ ಬೆಲೆಯನ್ನು twenty two by seven, r ಬೆಲೆ twenty one into twenty one. ಅಲ್ಲಿಗೆ ಝೀರೋ ಝೀರೋ, ಆರ ಒಂದ್ಲೆ ಆರು ಆರ್ಲೆ, ಏಳ ಒಂದ್ಲೆ ಏಳು ಮೂರ್ಲೆ, ಮೂರ ಒಂದ್ಲೆ ಮೂರು ಎರಡ್ಲೆ, ಎರಡ ಒಂದ್ಲೆ ಎರಡು ಹನ್ನೊಂದ್ಲೆ, ಉಳಿತಕ್ಕಂಥದ್ದು ಹನ್ನೊಂದು ಇಂಟು ಇಪ್ಪತ್ತೊಂದು. ಅಲ್ಲಿಗೆ ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಎರಡು ಇಪ್ಪತ್ತೆರಡು, ಒಂದು ಅಸ್ಕ ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವಯರ್. ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಯಿತು. ಈಗ ಇಲ್ಲಿ ಓ ಎ ಬಿ ತ್ರಿಭುಜ ತಗೊಂಡ್ರೆ, ಓ ಎ ಬಿ ವಿಸ್ತೀರ್ಣ ತಗೊಂಡ್ರೆ ಇದು ಇಪ್ಪತ್ತೊಂದು, ಇದು ಇಪ್ಪತ್ತೊಂದು, ಇದು ಇಪ್ಪತ್ತೊಂದು ಆಗುತ್ತೆ. ಯಾಕೆಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕೋನ ಅರವತ್ತು ಡಿಗ್ರಿ, ಇದರ ಅಪೋಸಿಟ್ ಆಗಿರ್ತಕ್ಕಂಥ ಕೋನಗಳು ಸಮನಾಗಿರೋದ್ರಿಂದ ಇದು ಸಮಬಾಹು ತ್ರಿಭುಜ ಆಗ್ತಕ್ಕಂಥದ್ದು. ಹಾಗಾಗಿ ಸಮಬಾಹು ತ್ರಿಭುಜ ಓ ಎ ಬಿ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಬೋಣ. Is equal to root three by four into A square is equal to root three ಬೆಲೆ ಕೊಟ್ಟಿದ್ದಾನಲ್ಲಿ one point seven three by four, A ಬೆಲೆಯನ್ನು ತಗೊಂಡ್ರೆ twenty one into twenty one, ಅಲ್ಲಿಗೆ one point seven three four twenty one into twenty one, ಅಲ್ಲಿಗೆ one point seven three into twenty one into twenty one ಅಂದರೆ four forty one divide by four. ಇದನ್ನು ಸುಲಭೀಕರಿಸಿದರೆ ನಮಗೆ ಬರ್ತಕ್ಕಂಥದ್ದು one ninety point seven three centimetre square. ಈಗ ಇದರ ಬೆಲೆಯನ್ನು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಬೆಲೆ ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವಯರ್, ಇದರ ಬೆಲೆ one ninety point seven three centimetre square. ಅಲ್ಲಿ ಕಳೆದ್ರೆ ಇನ್ನೂರ ಮೂವತ್ತೊಂದು point zero zero, one ninety point seven three, ಹತ್ತರ ಮೂರು ಕಳೆದ್ರೆ ಏಳು, ಒಂಬತ್ತರ ಏಳು ಕಳೆದ್ರೆ ಎರಡು, ಝೀರೋ. ಅಲ್ಲಿಗೆ ಹದಿಮೂರು ಉಳಿದಿರತಕ್ಕಂಥದ್ದು ಹದಿಮೂರರಾಗ ಒಂಬತ್ತು ಕಳೆದ್ರೆ ನಾಲ್ಕು, ಒಂದರಾಗ ಒಂದು ಕಳೆದ್ರೆ ಝೀರೋ. ಅಲ್ಲಿಗೆ ಬೆಲೆ ನಲವತ್ತು ಪಾಯಿಂಟ್ ಎರಡು ಏಳು ಸೆಂಟಿಮೀಟರ್ ಸ್ಕ್ವಯರ್. ಇದು ನಮಗೆ ಇದರ ವಿಸ್ತೀರ್ಣವನ್ನು ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಲೆಕ್ಕ ನೋಡೋಣ.
ಇದರಲ್ಲಿ minus one seven four minus three ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಟೂ ಇಷ್ಟು ತ್ರೀ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೈನಸ್ ಒನ್ ಸೆವೆನ್ ಅನ್ನು ತಗೊಂಡ್ರೆ ಮೈನಸ್ ಒನ್ ಸೆವೆನ್ ಇದು ಎಕ್ಸ್ ಒನ್ ವೈ ಒನ್, ಹಾಗೆಯೇ four comma minus three X two Y two, M one is to M two ಅಂತ ತಗೊಂಡ್ರೆ ಟೂ is to three. ಅಲ್ಲಿಗೆ ಭಾಗ ಪ್ರಮಾಣದ ಸೂತ್ರ P comma X comma Y is equal to M one X two M two X one M one plus M two M one Y two M two Y one divide by M one plus M two. ಈಗ ಇರ್ತಕ್ಕಂಥ ಬೆಲೆಗಳನ್ನು ಹಾಕಿಕೊಂಡ್ರೆ M one two X two four plus M two three, ಹಾಗೆಯೇ X one seven two plus three. Next M one two Y two minus three M two three Y one seven two plus three is equal to ನಾಲ್ಕೆರಡು ಎಂಟು, ಏಳು ಮೂರು ಇಪ್ಪತ್ತೊಂದು divide by sorry X one X one ಅಂದರೆ ಮೈನಸ್ ಒನ್ ಮೈನಸ್ ಒನ್. ಅಲ್ಲಿಗೆ ನಮ್ಮ ಬೆಲೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಮೂರ ಒಂದಲೇ ಮೂರು ಆಯಿತು, divide by two plus three five. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂರಲೆ ಆರು ಪ್ಲಸ್ ಏಳು ಮೂರಲೆ ಇಪ್ಪತ್ತೊಂದು, ಎರಡು ಪ್ಲಸ್ ಮೂರು ಅಂದರೆ ಐದು. ಅಲ್ಲಿಗೆ ಕಳೆದ್ರೆ ಐದು ಬೈ ಐದು, ಹಾಗೆಯೇ ಇದು ಹದಿನೈದು ಬೈ ಐದು is equal to ಐದ ಒಂದಲೇ ಐದ ಒಂದಲೇ ಐದ ಒಂದಲೇ ಐದು ಮೂರಲೆ. ನಮಗೆ ಬೆಲೆ ಬರ್ತಕ್ಕಂಥದ್ದು ಒಂದು ಮತ್ತು ಮೂರು ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಎಕ್ಸ್ ವೈ ಬಿಂದುವು ಮೂರು ಆರು ಮೈನಸ್ ಮೂರು ನಾಲ್ಕು ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಪಿ ಅನ್ನು ನಾವೇನು ಮಾಡ್ಕೊಳ್ಳೋಣ, ಎಕ್ಸ್ ಕಾಮ ವೈ ಇಟ್ಕೊಳ್ಳೋಣ.
ಹಾಗೆಯೇ ಸಮದೂರದಲ್ಲಿರೋದ್ರಿಂದ ಎ ಬಿಂದು ಮತ್ತು ಬಿ ಬಿಂದು, A three comma six, B minus three comma four. ಅಂದರೆ P A is equal to P B ಆಯಿತು. ಇಲ್ಲಿ ನಾವು ದೂರದ ಸೂತ್ರವನ್ನು ಉಪಯೋಗಿಸೋದಾದರೆ ಎಕ್ಸ್ ಒನ್ ಮತ್ತು ವೈ ಒನ್ ಈ ಬೆಲೆಗಳನ್ನು ನಾವು ತಗೊಳ್ಳೋಣ. ಇದರಲ್ಲಿ ತಗೊಳ್ತಕ್ಕಂಥದ್ರಲ್ಲಿ ಎಕ್ಸ್ ಟು ಎಕ್ಸ್ ಒನ್ ಹಾಗೆಯೇ ವೈ ಟು ವೈ ಒನ್, ಇಲ್ಲಿಯೂ ಕೂಡ ಎಕ್ಸ್ ಟು ವೈ ಟು. ಅಲ್ಲಿಗೆ ಏನಾಯಿತು? ದೂರದ ಸೂತ್ರ D is equal to square root of x two minus x one whole square plus y two minus y one whole square. ಈ ಸೂತ್ರಕ್ಕೆ ಬಳಸ್ಕೊಳ್ಳೋಣ. ಅಲ್ಲಿಗೆ ಪಿ ಎ, ಪಿ ಮತ್ತು ಎ ಈ ಎರಡು ಬೆಲೆಗಳನ್ನು ತಗೊಂಡ್ರೆ x minus three whole square plus ಹಾಗೆಯೇ y minus six whole square is equal to square root of minus ಮೂರು ಇರೋದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, x plus three whole square plus ಅಲ್ಲಿಗೆ y minus four whole square. Square square cancel ಮಾಡೋಣ. Square root square root ನಮಗೆ ಕ್ಯಾನ್ಸಲ್ ಮಾಡಿದ್ರೆ ಉಳಿತಕ್ಕಂಥದ್ದು, ಅಥವಾ ಎರಡು ಕಡೆ ವರ್ಗ ಮಾಡಿ ಕೂಡ ಮಾಡ್ಬೋದು. ಎರಡು ಕಡೆ ವರ್ಗ ಮಾಡಿದಾಗ square root square root cancel ಆಯಿತು. ಉಳಿದಿರ್ತಕ್ಕಂಥದ್ದು x minus three whole square, y minus six whole square, x plus three whole square, y minus four whole square. ಇಲ್ಲಿ a minus b whole square, a plus b whole square ಬಿಡಿಸ್ಕೊಂಡ್ರೆ x square plus nine minus six x plus y square plus thirty six minus twelve y, x square plus nine plus six x plus y square plus sixteen minus eight y. ಅಲ್ಲಿಗೆ ಈ x square ಈ x square cancel, y square y square cancel, ಉಳಿತಕ್ಕಂಥದ್ದು ಮೈನಸ್ ಆರು ಎಕ್ಸು, ಇಲ್ಲೊಂದು ಮೈನಸ್ ಆರು ಎಕ್ಸ್ ಇದೆ, ಒಂದು ಕಡೆಗೆ ತಗೊಳ್ಳೋಣ.
ಮೈನಸ್ ಆರು ಎಕ್ಸ್, ಇದು ಈ ಕಡೆ ಬಂತು ಅಂದರೆ ಮೈನಸ್ ಆರು ಎಕ್ಸ್, ಇಲ್ಲಿ ಮೈನಸ್ ಹನ್ನೆರಡು ವೈ ಇದೆ, ಇದು ಈ ಕಡೆ ಬಂತು ಅಂದರೆ ಪ್ಲಸ್ ಏಯ್ಟ್ ವೈ ಆಗುತ್ತೆ. ಇಲ್ಲಿ ಒಂಬತ್ತು ಮತ್ತು ಹದಿನಾರು ಇದೆ. ಇದನ್ನು ನಾವು ತಗೊಳ್ಳೋದಾದರೆ ಮೂವತ್ತಾರು ಪ್ಲಸ್ ಒಂಬತ್ತು ಆ ಬೆಲೆಯನ್ನು ತಗೊಳ್ಳೋಣ. ಇಲ್ಲ ಅಂದರೆ ಈ ಒಂಬತ್ತು ಈ ಒಂಬತ್ತು ಕ್ಯಾನ್ಸಲ್ ಮಾಡ್ಬೋದು. ಉಳಿತಕ್ಕಂಥದ್ದು ಪ್ಲಸ್ ತರ್ಟಿ ಸಿಕ್ಸ್, ಹಾಗೆಯೇ ಇಲ್ಲಿ ಉಳಿದಿರ್ತಕ್ಕಂಥದ್ದು ಹದಿನಾರು ಪ್ಲಸ್ ಮೈನಸ್ ಹದಿನಾರು is equal to zero. ಅಲ್ಲಿಗೆ ಏನಾಯಿತು? Six x six x minus ಹನ್ನೆರಡು ಎಕ್ಸು, ಇದು ಮೈನಸ್ ನಾಲ್ಕು ವೈ. ಇದರಲ್ಲಿ ಕಳೆದ್ರೆ ಆರಾಗ ಆರು ಕಳೆದ್ರೆ ಕಳೆ ಸೊನ್ನೆ, ಮೂರಾಗ ಒಂದು ಕಳೆದ್ರೆ ಎರಡು. ಅಲ್ಲಿಗೆ twenty is equal to zero divide by ನಾಲ್ಕು ಮಾಡ್ಬೋದು. ಮೈನಸ್ ನಾಲ್ಕು ಮಾಡಿದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಮೂರು x minus into minus plus ಒಂದು, ನಾಲ್ಕು ಒಂದಲೇ ನಾಲ್ಕು ಅಂತೂ ವೈ ಮೈನಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಐದು is equal to zero. ಇದು ನಮಗೆ ಈಕ್ವೇಷನ್ ಆಗ್ತದೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.